Greetings of the day, dear aspirants. There is a good news for you all. Uh, welcome back to my channel, Evolve with Haj. ನೋಡಿ, ಇವತ್ತು ಟ್ವೆಲ್ತ್ ನವೆಂಬರ್ ರಿಲೀಸ್ ಮಾಡಿದ್ದಾರೆ ರಿವೈಸ್ಡ್ ಕೀ ಆನ್ಸರ್ಸ್. ಅದಕ್ಕಿಂತ ಮುಂಚೆ ಒಂದೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟ್ ಏನು ಅಂತ ನೋಡೋಣ. ಡಿಯರ್ ಆಸ್ಪಿರೆಂಟ್ಸ್, ಅವರೇನು ಕೀ ಆನ್ಸರ್ಸು ರಿಲೀಸ್ ಮಾಡಿದರು ಫೋರ್ತ್ ನವೆಂಬರ್, ಆ ಕೀ ಆನ್ಸರ್ಸಲ್ಲಿ ಈ ಸೆವೆನ್ ಸಬ್ಜೆಕ್ಟ್ಸ್ಗಳಿಗೆ ಏನೂ ಚೇಂಜಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವ್ಯಾವುದು? Environmental sciences, home sciences, electronic sciences, earth sciences, performing arts, music and visual arts. ಈ ಇಷ್ಟು ಪೇಪರ್ಸಲ್ಲಿ ಏನೂ ಚೇಂಜಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ರಿಮೈನಿಂಗು ಪೇಪರ್ ಒನ್ನಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ ಮತ್ತು ಟ್ವೆಂಟಿ ಸಿಕ್ಸ್ ಸಬ್ಜೆಕ್ಟ್ಸಲ್ಲಿ ಚೇಂಜಸ್ ಇದೆ ಅಂತ ಹೇಳ್ತಾ ಇದ್ದಾರೆ. Okay, so let's check it out. ನಾನು ಫಸ್ಟು ಜನರಲ್ ಪೇಪರ್ ಬಗ್ಗೆ ತೋರಿಸ್ತೀನಿ ನೋಡಿ ಡಿಯರ್ ಆಸ್ಪಿರೆಂಟ್ಸ್. ಇಲ್ಲಿ ಬೇರೆ ಬೇರೆ ಕ್ವಶನ್ ವರ್ಷನ್ ಇದೆ. ಎ ಒನ್ ಬಂದಿರೋರು, ಬಿ ಒನ್ ಬಂದಿರೋರು, ಸಿ ಒನ್ ಇರೋರು. ನನ್ನ ಹತ್ರ ಇರೋವಂಥ question paper dear aspirants, C two version twenty twenty five paper one ಇರೋದು ನನ್ನ ಹತ್ರ C two version. So C ಟುನಲ್ಲಿ ಏನೇನು ಚೇಂಜಸ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಸಿ ಟು ಅಂತಂದರೆ ಈ ಕಾಲಮ್ ನೋಡಬೇಕು ಡಿಯರ್ ಆಸ್ಪಿರೆಂಟ್ಸ್ ನೀವು. ಸಿ ಟು ಅಂತಂದರೆ ಈ ಕಾಲಮ್ ನೋಡಿ. ಫಸ್ಟು ನೋಡಿ, ಟ್ವೆಂಟಿ ಥರ್ಡ್ ಕ್ವಶನ್ಗೆ ಒನ್ ಅಥವಾ ಟು, ಗ್ರೇಸ್ ಅಲ್ಲ, ಒನ್ ಅಥವಾ ಟು ಅಂತ ಚೇಂಜ್ ಮಾಡಿದ್ದಾರೆ. ಅರ್ಲಿಯರ್ ಆಗಿ second is the correct option ಅಂತ ಹೇಳಿದರು. ಬಟ್ ಈಗ ಏನು ಮಾಡಿದ್ದಾರೆ, ಅದನ್ನು ಆಪ್ಷನ್ ಒನ್ ಆದರೂ ಟಿಕ್ ಮಾಡಿರಿ ಅಥವಾ ಆಪ್ಷನ್ ಟೂ ಆದರೂ ಟಿಕ್ ಮಾಡಿರಿ, ನಾವು ನಿಮಗೆ ಮಾರ್ಕ್ಸ್ ಕೊಡ್ತೀವಿ ಅಂತ. Tick in the sense O M R ಶೀಟ್ನಲ್ಲಿ shade ಮಾಡಿರಬೇಕು. ಸೊ ಟ್ವೆಂಟಿ ಥರ್ಡ್ ಕ್ವಶನ್ ಯಾವುದು ಅಂತ ನೋಡೋಣ. ಸೊ ನೋಡಿ ಡಿಯರ್ ಆಸ್ಪಿರೆಂಟ್ಸ್, ಟ್ವೆಂಟಿ ಥರ್ಡ್ ಏನಿದೆ ಇದರಲ್ಲಿ? ಫ್ಲಿಪ್ಡ್ ಕ್ಲಾಸ್ ರೂಮ್ ಟಿಪಿಕಲ್ಲಿ ಇನ್ವಾಲ್ವ್ಸ್ ಅಂತಿದೆ. ಮೊದಲು ಅವ್ರೇನು ಹೇಳಿದರು ಇಲ್ಲಿ ನೋಡಿ, second is the correct option ಅಂತ ಹೇಳಿದರು ಅಲ್ವಾ? Second is the correct option ಅಂತ ಹೇಳಿದರು. ಈಗೇನು ಹೇಳ್ತಿದ್ದಾರೆ, ನೀವು ಆಪ್ಷನ್ ಒನ್ ಆದರೂ ಟಿಕ್ ಮಾಡಿರಿ, ಆಪ್ಷನ್ ಟೂ ಆದರೂ ಟಿಕ್ ಮಾಡಿರಿ, ಅಂದರೆ ಶೇಡ್ ಮಾಡಿರಿ, ನಿಮಗೆ ಮಾರ್ಕ್ಸ್ ಸಿಗತ್ತೆ ಅಂತ ಹೇಳ್ತಿದ್ದಾರೆ. Both the options are correct. ಈ ಎರಡೂ ಆಪ್ಷನ್ಸು ಕೂಡ correct. Flipped class room typically involves ಈ ಕ್ವಶನ್ಗೆ ಫಸ್ಟ್ ಆಪ್ಷನ್ ಟಿಕ್ ಮಾಡಿದ್ರು grace marks, second option tick ಮಾಡಿದ್ರು ಮಾರ್ಕ್ಸ್ ಕೊಡ್ತಾರೆ. ಆದರೆ ಅಟೆಂಡ್ ಮಾಡಿರಬೇಕು, ಆಗಲೇ ನಿಮಗೆ ಮಾರ್ಕ್ಸ್ ಸಿಗೋದು. Okay, so next dear aspirants, twenty third ಆಯ್ತಲ್ಲ. ಟ್ವೆಂಟಿ ಫೋರ್ತ್ ಕ್ವಶನ್ನಲ್ಲಿ ನೋಡಿ, ಟ್ವೆಂಟಿ ಫೋರ್ತ್ ಕ್ವಶನ್ನು ನೀವು ಯಾವುದೇ ಆಪ್ಷನ್ ಟಿಕ್ ಮಾಡಿದ್ರು grace marks. So twenty fourth question ಅಂತಂದರೆ ಯಾವುದು?
Twenty fourth ನೋಡಿ ಇಲ್ಲಿ ಸಿ ಬಿ ಟಿ ಬಗ್ಗೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟಿಂಗ್ ಇತ್ತಲ್ಲ, ಅದರಲ್ಲಿ ನೀವು ಯಾವುದಾದ್ರೂ ಆಪ್ಷನ್ ಹಾಕಿರಿ, ಈ ಫೋರ್ ಆಪ್ಷನ್ಸಲ್ಲಿ ಯಾವ ಆಪ್ಷನ್ ನೀವು ಗ್ರೇ ಶೇಡ್ ಮಾಡಿದರೂ ಕೂಡ ನಿಮಗೆ ಕರೆಕ್ಟ್ ಮಾರ್ಕ್ಸ್ ಸಿಗುತ್ತೆ. Two marks for this grace marks ಇದಕ್ಕೆ. Okay, so next dear aspirants, fourth question. Fourth question may be data interpretation ಬಗ್ಗೆ ಅನ್ಸುತ್ತೆ. ನೋಡಿ, first few questions data interpretation ಬಗ್ಗೆ, ಅಂದರೆ ಒಂದು ಇನ್ಫಾರ್ಮೇಷನ್ ಕೊಟ್ಟು ಅದ್ರ ಬಗ್ಗೆ ಫೋರ್ ಫೋರ್ ಟು ಫೈವ್ ಕ್ವಶನ್ಸನ್ನು ಕೇಳ್ತಿದ್ರಲ್ಲ, ಅದರಲ್ಲಿ ಫೋರ್ತ್ ಕ್ವಶನ್ ಏನಿದೆ, ಈ ಫೋರ್ತ್ ಕ್ವಶನ್ಗೆ ಗ್ರೇಸ್ ಮಾರ್ಕ್ಸ್. ನಾನು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ ಡಿಯರ್ ಆಸ್ಪಿರೆಂಟ್ಸ್, ಕ್ವಶನನ್ನು ನೀವು ಅಟೆಂಡ್ ಮಾಡಿರಬೇಕು, ಅಂದರೆ ಒ ಎಮ್ ಆರ್ ಶೀಟಲ್ಲಿ ಶೇಡ್ ಮಾಡಿರಬೇಕು. ಈ ಫೋರ್ತ್ ಕ್ವಶನ್ಗೆ ನೀವು ಯಾವುದೇ ಆಪ್ಷನ್ ಟಿಕ್ ಮಾಡಿದ್ರು, one option, second option, third option, fourth option, ಯಾವುದೇ ಆನ್ಸರ್ ನೀವು ಶೇಡ್ ಮಾಡಿದ್ರು ನಿಮಗೆ ಗ್ರೇಸ್ ಮಾರ್ಕ್ಸ್ ಸಿಗತ್ತೆ. ಓಕೆ, ಸೊ ನೆಕ್ಸ್ಟ್ ಫಿಫ್ತ್ ಕ್ವಶನ್ಗೆ ಗ್ರೇಸ್ ಅಲ್ಲ, ಏನಂತ ಹೇಳಿದ್ದಾರೆ, ಮೊದಲು fourth is the correct option ಅಂತ ಹೇಳಿದ್ರು, ಈಗ second is the correct option ಅಂತ ಹೇಳಿದ್ದಾರೆ. ಸೊ ಅದನ್ನು ಯಾವುದು ಅಂತ ನೋಡೋಣ. ಫಿಫ್ತ್ ಕ್ವಶನ್, ಫಿಫ್ತ್ ಕ್ವಶನು ಕೂಡ ಡೇಟಾ ಇಂಟರ್ಪ್ರಿಟೇಷನ್ದು. ಫಸ್ಟ್ ಏನು ಹೇಳಿದ್ರು, fourth is the correct option ಅಂತ ಹೇಳಿದ್ರು. ಈಗ ಏನು ಹೇಳ್ತಿದ್ದಾರೆ, second is the correct option ಅಂತ ಹೇಳ್ತಾ ಇದ್ದಾರೆ. Okay, next seventh question. Seventh ಕ್ವಶನ್ಗೆ ನೀವು ಯಾವುದೇ ಆಪ್ಷನ್ ಶೇಡ್ ಮಾಡಿದ್ರು ಒ ಎಮ್ ಆರ್ ಶೀಟಲ್ಲಿ ನಿಮಗೆ ಗ್ರೇಸ್ ಮಾರ್ಕ್ಸ್ ಇದೆ. ಸೆವೆಂತ್ ಕ್ವಶನ್. ಸೊ ನೋಡಿ ಡಿಯರ್ ಆಸ್ಪಿರೆಂಟ್ಸ್, ಇದು ಇಮೇಲ್ ಬಗ್ಗೆ, C C and B C C ಅಲ್ವಾ. ಸೊ ಇದರಲ್ಲಿ ಏನು ಹೇಳ್ತಿದ್ದಾರೆ, ಗ್ರೇಸ್ ಮಾರ್ಕ್ಸ್. ಈ ನಾಲ್ಕು ಆಪ್ಷನ್ಸಲ್ಲಿ ನೀವು ಯಾವ ಆಪ್ಷನ್ನು ಶೇಡ್ ಮಾಡಿದರೂ ಕೂಡ ನಿಮಗೆ ಮಾರ್ಕ್ಸ್ ಸಿಗುತ್ತೆ. Okay, so these are the revised key answers for general paper. Let me show you again. ನೋಡಿ, ನಿಮ್ಮ ಹತ್ರ ಯಾವುದು ಕ್ವಶನ್ ಪೇಪರ್ ವರ್ಷನ್ ಇದೆ ಅದಕ್ಕೆ ನೀವು ಕ್ವಶನ್ ನಂಬರ್ ಅಷ್ಟೇ ಮಾತ್ರ ಚೇಂಜ್ ಆಗೋದು ಡಿಯರ್ ಆಸ್ಪಿರೆಂಟ್ಸ್, ಆಪ್ಷನ್ಸು ಹಾಗೆ ಇರುತ್ತೆ, ಆಪ್ಷನ್ ನಂಬರ್ ಚೇಂಜ್ ಆಗಲ್ಲ. ಓಕೆ, ಸೊ ನೀವು ನಿಮ್ಮ ಹತ್ರ ಯಾವುದು ಕ್ವಶನ್ ಪೇಪರ್ ಇದೆ ಅದಕ್ಕೆ ರಿಲೆವೆಂಟ್ ಆಗಿ ನೀವು ಆನ್ಸರ್ಸನ್ನು ಚೆಕ್ ಮಾಡಿ. ಸೊ ಜನರಲ್ ಪೇಪರ್ನಲ್ಲಿ ಡಿಯರ್ ಆಸ್ಪಿರೆಂಟ್ಸ್, ಸೊ ಜನರಲ್ ಪೇಪರ್ನಲ್ಲಿ ಅಂದರೆ ಪೇಪರ್ ಒನ್ನಲ್ಲಿ ಡಿಯರ್ ಆಸ್ಪಿರೆಂಟ್ಸ್, ತ್ರೀ ಕ್ವಶನ್ಸು ಗ್ರೇಸ್ ಕೊಟ್ಟಿದ್ದಾರೆ. ತ್ರೀ ಕ್ವಶನ್ಸ್ ಗ್ರೇಸ್ ಅಂದರೆ ಸಿಕ್ಸ್ ಮಾರ್ಕ್ಸ್. ಓಕೆ, ಇನ್ನು ಟೂ ಕ್ವಶನ್ಸ್ಗೆ ಆಪ್ಷನ್ಸನ್ನು ಚೇಂಜ್ ಮಾಡಿ ರಿವೈಸ್ಡ್ ಆನ್ಸರ್ಸ್ ಕೊಟ್ಟಿದ್ದಾರೆ. ಸೊ ಇನ್ ಜನರಲ್ ಆಗಿ ಯಾರ್ಯಾರು ಈ ಪರ್ಟಿಕ್ಯುಲರ್ ಕ್ವಶನ್ಸನ್ನು ಶೇಡ್ ಮಾಡಿದ್ದಾರೆ ಅಟೆಂಡ್ ಮಾಡಿರಬೇಕು. ಯಾವುದಾದ್ರೂ ಆಪ್ಷನ್ ನೀವು ಶೇಡ್ ಮಾಡಿದ್ರು ನಿಮಗೆ ಸಿಕ್ಸ್ ಮಾರ್ಕ್ಸ್ ಕೊಟ್ಟಿರ್ತಾರೆ. ಓಕೆ, ಎರಡು ಕ್ವಶನ್ಸ್ಗೆ ಆನ್ಸರ್ಸ್ನ ಚೇಂಜ್ ಮಾಡಿದ್ದಾರೆ, ಚೆಕ್ ಮಾಡ್ಕೊಳ್ಳಿ. ಸೊ ಹೋಪ್ಫುಲ್ಲಿ ದೇವ್ರ ಹತ್ರ ಹೇಳ್ಕೊಳ್ಳೋಣ ಎಲ್ಲರಿಗೂ qualifying marks ಬರಲಿ ಅಂತ ಹೇಳಿ. So wish you all the best dear aspirants for general paper. ನಾನೀಗ ಸಬ್ಜೆಕ್ಟ್ ಪೇಪರ್ ತೋರಿಸ್ತೀನಿ ನೋಡಿ, ಮ್ಯಾಥಮೆಟಿಕ್ಸ್ ಪೇಪರ್ನಲ್ಲಿ ಏನಿದೆ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಯರ್ ಆಸ್ಪಿರೆಂಟ್ಸ್, ಸೆಕೆಂಡ್ ಲಿಂಕ್ ಮೇಲೆ ಕಾಮರ್ಸ್, ಕನ್ನಡ, ಆರ್ಟ್ಸ್ ನಿಮ್ಮ ನಿಮ್ಮ ಸಬ್ಜೆಕ್ಟ್ಸ್ ಬರುತ್ತೆ ನೋಡಿ. ಯಾವ್ದು ಬೇಕೋ ಅದ್ರ ಮೇಲೆ ನೀವು ಈ ಥರ ಕ್ಲಿಕ್ ಮಾಡಿದ್ರೆ ಆ ಸಬ್ಜೆಕ್ಟಲ್ಲಿ ಏನು ರಿವೈಸ್ಡ್ ಕೀ ಆನ್ಸರ್ಸ್ ಇದೆ ಅದು ಓಪನ್ ಆಗುತ್ತೆ. ನಾನಿದು ಸಬ್ಜೆಕ್ಟ್ ಪೇಪರ್ನಲ್ಲಿ ಹೇಳ್ತಾ ಇರೋದು ಮ್ಯಾಥಮೆಟಿಕಲ್ ಸೈನ್ಸಸ್. ಮ್ಯಾಥಮೆಟಿಕಲ್ ಸೈನ್ಸಸ್ಸಲ್ಲಿ ಎರಡೇ ಚೇಂಜಸ್ ಮಾಡಿರೋದು ನೋಡಿ. ನನ್ನ ಹತ್ರ ಇರೋ ಅಂಥ question paper, let me check. ನನ್ನ ಹತ್ರ ಇರೋ ಅಂಥ question paper C one. So C ಒನ್ನಲ್ಲಿ ಏನೇನು ಚೇಂಜಸ್ ಇದೆ ಅಂತ ನೋಡೋಣ. So this column you have to check dear aspirants. C one ಇರೋದು ನನ್ನ ಹತ್ರ question paper. So sixty six ಮತ್ತು ಫಿಫ್ತ್ ಕ್ವಶನ್ಗೆ ರಿವೈಸ್ಡ್ ಮಾಡಿದ್ದಾರೆ. ಮೊದಲು ತ್ರೀ ಅಂತ ಕೊಟ್ಟಿದ್ರು, ಈಗ option number two is the correct ಅಂತ ಹೇಳ್ತಾ ಇದ್ದಾರೆ. ಮತ್ತು ಫಿಫ್ತ್ ಕ್ವಶನ್ಗೂ ಕೂಡ ಅಷ್ಟೇ, ಫಸ್ಟ್ ರಿಲೀಸ್ ಮಾಡಿದ್ದಾಗ fourth November third is the correct answer ಅಂತ ಹೇಳಿದ್ರು, ಆದರೆ ಈಗ second option is the correct answer ಅಂತ ಹೇಳ್ತಾ ಇದ್ದಾರೆ. ಸೊ let's check ಏನು C one. So dear aspirants, ಇದನ್ನು ಫಸ್ಟು ಸಿ ಒನ್ ವರ್ಷನ್ನಲ್ಲಿ ಸಿಕ್ಸ್ಟಿ ಸಿಕ್ಸ್ತ್ ಕ್ವಶನ್ ಯಾವುದು ಅಂತ ಚೆಕ್ ಮಾಡೋಣ. ಆಪ್ಷನ್ ತ್ರೀ ಅಂತ ಮೊದಲು ಹೇಳಿದರು, ಈಗ option two is the correct option ಅಂತ ಹೇಳ್ತಾ ಇದ್ದಾರೆ. Question number sixty six.
ನೋಡಿ dear aspirants, sixty six, a function f from R to R need not be Lebesgue measurable ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಮೊದಲು ಅವರು third is the correct option ಅಂತ ಕೊಟ್ಟಿದ್ರು, third option is the correct option ಅಂತ. ಈಗ ರಿವೈಸ್ಡ್ ಕೀ ಆನ್ಸರ್ಸಲ್ಲಿ second is the correct option ಅಂತ ಹೇಳ್ತಾ ಇದ್ದಾರೆ. Okay, this is about the sixty sixth question. ಈಗ ಫಿಫ್ತ್ ಕ್ವಶನ್ನಲ್ಲೂ ಕೂಡ ಮೊದಲು option number three is the correct option ಅಂತ ಹೇಳಿದ್ರು. ಈಗ ಅದನ್ನು ರಿವೈಸ್ಡ್ ಕೀ ಆನ್ಸರ್ಸಲ್ಲಿ option two is the correct option ಅಂತ ಹೇಳ್ತಿದ್ದಾರೆ. So dear aspirants, fifth question, let's check. So dear aspirants, fifth question, let X be a topological space, topology question. ಅದರಲ್ಲಿ ಮೊದಲು ಅವರು option three is the correct ಅಂತ ಹೇಳಿದ್ರು. ಈಗ ಏನು ಹೇಳ್ತಿದ್ದಾರೆ, option two is the correct ಅಂತ ಹೇಳ್ತಾ ಇದ್ದಾರೆ. So there is no grace marks in the mathematical sciences paper, but just revise ಮಾಡಿ ಕೀ ಆನ್ಸರ್ಸ್ ಕೊಟ್ಟಿದ್ದಾರೆ. ಮೊದಲು ತ್ರೀ ಅಂತ ಹೇಳಿದ್ರು, ಆಪ್ಷನ್ ನಂಬರ್ ತ್ರೀ ಎರಡು ಕ್ವಶನ್ಸಲ್ಲಿ. ಈಗ option number two is the correct option ಅಂತ ಹೇಳಿದ್ದಾರೆ. ಓಕೆ, ಸೊ ಹೋಪ್ಫುಲ್ಲಿ ಎಲ್ಲರಿಗೂ qualifying marks ಬರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತಾ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. Happy learning dear aspirants. ಜೊತೆಗೆ ಈ ವಿಡಿಯೋಸ್ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that new updates ಏನು ನಾನು ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ ಅದೆಲ್ಲ ನಿಮಗೆ ಮೊದಲು ನೋಟಿಫೈ ಆಗುತ್ತೆ. ಆ್ಯಂಡ್ ಆಲ್ಸೋ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಆ್ಯಂಡ್ ಡಿಯರ್ ಆಸ್ಪಿರೆಂಟ್ಸ್, ನಿಮಗೆ ಜನರಲ್ ಪೇಪರ್ ಮತ್ತು ಸಬ್ಜೆಕ್ಟ್ ಪೇಪರ್ನಲ್ಲಿ ಎಷ್ಟು ಸ್ಕೋರ್ನ ನೀವು ಮಾಡಿದ್ದೀರಾ ಅದನ್ನು ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನಾನು ಕಟ್ ಆಫ್ ಏನಾಗಬಹುದು ಅಂತ ಪ್ರಿಡಿಕ್ಟ್ ಮಾಡಿದ್ದೀನಿ ನಮ್ಮ ಮ್ಯಾಥಮೆಟಿಕಲ್ ಸಬ್ಜೆಕ್ಟ್ಗೆ. ಸೊ ಅಲ್ಲೂ ಕೂಡ ಹೋಗಿ ನೀವು ಅದನ್ನು ಕ್ರಾಸ್ ಚೆಕ್ ಮಾಡ್ಬೋದು. Thank you dear aspirants, wish you good luck, happy learning.